ಹಣಕಾಸು ಆಯೋಗದ ಅಧ್ಯಕ್ಷರಿಗೆ ಎಸಿ ಕುಮಾರ್ ಗೌಡ ದೂರು.
ಯಾವುದಕ್ಕೆ ಎಷ್ಟು ಖರ್ಚಾಯಿತು, ಏನಕ್ಕಾಯಿತು, ಯಾವ್ಯಾವ ಬಿಲ್ಲನ್ನು ನಾವು ಪಾಸ್ ಮಾಡಿದ್ವಿ ಅಂತಕ್ಕಂಥದ್ದನ್ನು ಮಾಹಿತಿಗಳನ್ನು ಒದಗಿಸೋದಿಲ್ಲ. ಜೊತೆಗೆ ಆಡಿಟ್ ರಿಪೋರ್ಟ್ನ ಒಂದೇ ಲೈನಲ್ಲಿ ಹೇಳ್ಬಿಡ್ತಾರೆ, ಆಡಿಟ್ ವರದಿನ ಒಪ್ಸಿದೀವಿ, ಎಲ್ಲ ಓಕೆ ಇದೆ ಅಂತ. ಹಾಗಾಗಿ ಆ ಆಡಿಟ್ ವರದಿಗಳು ಎಲ್ಲರ ಗಮನಕ್ಕೆ ಬಂದರೆ ಅಲ್ಲಿ ಚರ್ಚೆ ಆಗ್ತದೆ. ಚರ್ಚೆ ಆದರೆ ಏನಕ್ಕೆಲ್ಲ ಖರ್ಚಾಯಿತು, ಎಲ್ಲೆಲ್ಲ ತಪ್ಪುಗಳಾಗಿದೆ, ಅದನ್ನ ನಾವು ಕೂಡ ರೆಕ್ಟಿಫೈ ಮಾಡಿ ಹೇಳ್ಬೋದು. ಇಂಥ ಕಡೆ ನೀವು ತಪ್ಪು ಮಾಡಿದ್ದೀರಿ ನೀವು ಅಂತೇಳಿ ನಾವು ಹೇಳ್ಬೋದು. ಅದಕ್ಕೆ ಅವಕಾಶನೇ ಕೊಡಲ್ಲ.
ಸಾಮಾನ್ಯ ಸಭೆಯ ನಡವಳಿಯ ಕಡತವನ್ನು ಸಮರ್ಪಕವಾಗಿ ಜಿಲ್ಲಾಧಿಕಾರಿ ಕಚೇರಿಗೆ ತಲುಪಿಸದೆ ಪುನಃ ಪುನಃ ಅದೇ ಕಡತ ತೆಗೆದುಕೊಂಡು ಸಭೆ ನಡೆಸುತ್ತಿರುವುದು ಕಾನೂನು ಬಾಹಿರವಾಗಿರುತ್ತದೆ. ಜನರ ತೆರಿಗೆ ಹಣ ಪೋಲು ಮಾಡುತ್ತಿರುವುದನ್ನು ಖಂಡಿಸಿ 5ನೇ ರಾಜ್ಯ ಹಣಕಾಸು ಆಯೋಗದ ಅಧ್ಯಕ್ಷರಿಗೆ ಪತ್ರ ಮುಖೇನ ದೂರು ನೀಡಿದ್ದೇನೆ ಎಂದು ನಗರಸಭೆ ಸದಸ್ಯರಾದ ಎಸಿ ಕುಮಾರ್ ಗೌಡ ನಗರಸಭೆಯ ಅಧ್ಯಕ್ಷರನ್ನು ಭೇಟಿ ಮಾಡಿ ಹೇಳಿದರು.
3ರಿಂದ 6 ತಿಂಗಳಿಗೆ ಒಂದು ಮೀಟಿಂಗ್ ಮಾಡ್ತಾರೆ. 3ರಿಂದ 6 ತಿಂಗಳಿಗೆ ಮೀಟಿಂಗ್ ಮಾಡಿದ್ರು ಸಹ ಒಂದು ಮೀಟಿಂಗ್ ನಡೆದ ನಂತರದಲ್ಲಿ 15 ದಿನದ ಒಳಗಡೆ ಅದರ ಮೀಟಿಂಗಿನ ನಡಾವಳಿ ಪ್ರತಿಯನ್ನು DC ಅವರಿಗೆ ತಲುಪಿಸಬೇಕು. 2.5 ವರ್ಷದಿಂದ ಇಲ್ಲಿವರೆಗೂ ನಡಾವಳಿ ಪ್ರತಿ DC ಆಫೀಸಿಗೆ ಹೋಗಿಲ್ಲ. ಒಂದು ಮೀಟಿಂಗ್ ಇವತ್ತು ನಡೆದ್ರೆ ಇನ್ನು 3 ತಿಂಗಳ ನಂತರದಲ್ಲಿ ಇನ್ನೊಂದು ಮೀಟಿಂಗ್ ನಡೆಯುವಾಗ ಅಲ್ಲಿವರೆಗೂ ಕೂಡ ಈ ಅದೇ ನಮ್ಮ ಮೀಟಿಂಗ್ನ ನಡವಳಿನ ಇಟ್ಕೊಂಡಿವರು ಎಕ್ಸ್ಟ್ರಾ ಸಬ್ಜೆಕ್ಟ್ಗಳು ಅಂತೇಳಿ ಸೇರಿಸಿ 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 ಕೊನೆ ಮೀಟಿಂಗ್ ನೆಕ್ಸ್ಟ್ ಬರೋ ಮೀಟಿಂಗ್ವರೆಗೂ ಕೂಡ ಅಧ್ಯಕ್ಷರ ಅಪ್ಪಣೆ ಮೇರೆಗೆ, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಅಂತೇಳಿ ಒಂದಷ್ಟು ಪಟ್ಟಿಯನ್ನು ಮಾಡ್ತಾರೆ. ಬೇಕಾ ಬೇಕು. ಅದರಲ್ಲೂ ಸೆಲ್ಫ್ ಇಂಟ್ರೆಸ್ಟೆಡ್. ಸೆಲ್ಫ್ ಇಂಟ್ರೆಸ್ಟೆಡ್ ಅಂದ್ರೆ ಒಂದು ಉದಾಹರಣೆ ಕೊಡ್ತೀನಿ. ಈಗ ನಮ್ಮ ಕಮಿಷನರ್ ಹೇಳಿದ್ರು, ಅಮೃತ್ ವಾಟರ್ ಸಪ್ಲೈ ನಾವು ಹ್ಯಾಂಡ್ ಓವರ್ ತಗೊಂಡಿದ್ವಿ ಅಂತ. Amrit water supply hand over ತಗೊಂಡಿದ್ದು 122 ಕೋಟಿ ಪ್ಯಾಕೇಜನ್ನ ಎಕ್ಸ್ಟ್ರಾ ಸಬ್ಜೆಕ್ಟ್ ಅಲ್ಲಿ ಹ್ಯಾಂಡ್ ಓವರ್ ತಗೊಂಡಿದ್ದೆ. ಎಕ್ಸ್ಟ್ರಾ ಸಬ್ಜೆಕ್ಟ್ ಅಲ್ಲಿ ಯಾವುದೇ ಹಣಕಾಸಿನ ವಿಚಾರಗಳನ್ನ, ವಿಷಯಗಳನ್ನು ಎಕ್ಸ್ಟ್ರಾ ಸಬ್ಜೆಕ್ಟ್ ಅಲ್ಲಿ ಇವರು ಹ್ಯಾಂಡ್ ಓವರ್ ತಗೊಂಡಿದ್ದಾರೆ. ಕೌನ್ಸಿಲ್ ಬಾಡಿಯಲ್ಲಿ 120 ಕೋಟಿ ಅಷ್ಟು ಅಗಾಧವಾದ ಒಂದು ಪ್ಯಾಕೇಜ್, ಅದನ್ನ ಎಕ್ಸ್ಟ್ರಾ ಸಬ್ಜೆಕ್ಟ್ ಅಲ್ಲಿ ಇವರು ಸೇರಿಸಿ ತಗೊಂತಾರೆ. ಯಾರ ಗಮನಕ್ಕೂ ಬರಲಿಲ್ಲ. ಯಾರ ಗಮನಕ್ಕೆ ಬಂದಿದೆ ಅದು? ಜೊತೆಗೆ ಇವರೇ ಅಧ್ಯಕ್ಷರಾಗಿ ಕೂತ್ಕೊಂಡು ಇವರೇ ನಮ್ಮ chikkamagaluru ಡೆವಲಪ್ಮೆಂಟ್ ಅಥಾರಿಟಿಗೆ ನಾವೊಂದು ನಿರ್ದೇಶನ ಮಾಡ್ಕೊಂಡಿದ್ದೀವಿ. ಇವರೇ ಎಕ್ಸ್ಟ್ರಾ ಸಬ್ಜೆಕ್ಟ್ ನಮ್ಮ ಅಧ್ಯಕ್ಷರು ನಮ್ಮ ಸರ್ಕಾರಿ ವಾಹನ ಏನು ಖರೀದಿ ಮಾಡಿದ್ರು ನಾವು, ಆ ವಾಹನಕ್ಕೆ ನಮ್ಮ ಜನರ ತೆರಿಗೆ ಹಣವನ್ನೇ ಬಳಸಿ ಅದೇ ಡೀಸೆಲ್ ತುಂಬಿಸ್ಕೊಂಡು ಇವರು ನಮ್ಮ ಅವರ ಕುಟುಂಬದ ಪ್ರವಾಸಕ್ಕೆ ಅಂತೇಳಿ ಸಾಕಷ್ಟು ಬಾರಿ ಹೋಗಿದ್ದಾರೆ. ಅದನ್ನು ದಾಖಲೆ ಸಮೇತನೂ ಕೂಡ ನಾನು ಕಂಪ್ಲೇಂಟ್ ಮಾಡಿದ್ದೀನಿ. ನಾನು ಇದನ್ನೆಲ್ಲ ಯಾಕೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಅಂದರೆ, ನಾವೆಲ್ಲರೂ ಕೂಡ ಇಲ್ಲಿ ಆದಾಯ ಕ್ರೋಢೀಕರಣ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅದನ್ನು ಖರ್ಚನ್ನು ಹೆಂಗೆ ಮಾಡಬೇಕು ಅಂತಕ್ಕಂಥ ವಿಚಾರನ ಯಾರು ಚರ್ಚೆ ಮಾಡ್ತಾ ಇಲ್ಲ.
ನಾವು 100 ರೂಪಾಯಿ ಆದಾಯ ತಂದ್ರೆ 50 ರೂಪಾಯಿ ಬೇಕಾಬಿಟ್ಟಿ ಖರ್ಚು ಮಾಡಿದ್ರೆ ಇನ್ನು 50 ರೂಪಾಯಿ ಉಳಿಯುತ್ತೆ. ಎಲ್ಲಿ ಡೆವಲಪ್ಮೆಂಟ್ ಆಗುತ್ತೆ ನಮಗೆ? ರಿಕ್ರೂಟ್ಮೆಂಟ್ ಮಾಡ್ಕೋಬೇಕು ಅಂದ್ರೆ ಯಾವ ದುಡ್ಡಿಂದ ಮಾಡಬೇಕು? ನಾವು ಸಂಬಳ ಕೊಡ್ಬೇಕಲ್ವ ಅವರಿಗೆ?
ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಲಕ್ಷ್ಮಣ್, ಅರುಣ್ ಕುಮಾರ್ ಮುಂತಾದವರು ಹಾಜರಿದ್ದರು.